Kumaraparvata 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 Karnataka ದಲ್ಲಿ ಇತ್ತೀಚೆಗೆ ತುಂಬ ಕೇಳಿ ಬರ್ತಿರುವಂಥ ಹೆಸರು ಕುಮಾರ ಪರ್ವತ. ಅದೇ ರೀತಿ ಕುಮಾರ ಪರ್ವತ ಅಂದ ತಕ್ಷಣ ನಿಮಗೆ ನೆನಪಾಗುವಂಥ ಹೆಸರು Bhattaramane. ನೀವು ಗೂಗಲಲ್ಲಿ ಏನಾದರೂ Bhattaramane ಅಂತ ಸರ್ಚ್ ಮಾಡಿದ್ರೆ ಅಲ್ಲಿ ಫಸ್ಟ್ ಬರೋದೇ ಕುಮಾರ ಪರ್ವತದಲ್ಲಿರುವಂಥ ಭಟ್ರ ಮನೆ. ಸೊ ನಿಮ್ಮೆಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ, ಭಟ್ರ ಮನೆ ಹೆಂಗಿರುತ್ತೆ, ಏನು ಅದು ಭಟ್ರ ಮನೆ ಅಂದರೆ ಅಂತ ಎಲ್ಲ. ಸೊ ನೀವು ನೋಡ್ತಿದ್ದೀರಲ್ಲ, ಇದೇ ಭಟ್ರ ಮನೆ. ಸೊ ಬನ್ನಿ ನೋಡೋಣ ಭಟ್ರ ಮನೆ ಹೇ ಒಳಗೆ ಹೇಗಿದೆ, ಮತ್ತು ಇದ್ರ ವಿಶೇಷತೆ ಏನು, ಮತ್ತು ಭಟ್ರ ಮನೇಲಿ ಯಾರಿರ್ತಾರೆ ಅನ್ನುವಂಥ ಎಲ್ಲ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ನೀವು ಕುಮಾರ ಪರ್ವತ ಟ್ರೆಕ್ಕಿಗೆ ಬರಬೇಕಂದ್ರೆ ಊಟಕ್ಕೆ ನಿಮಗೆ ವ್ಯವಸ್ಥೆ ಇರೋದು ಬರೀ ಭಟ್ರ ಮನೇಲಿ ಮಾತ್ರ. ನೀವು ನೋಡ್ತಿದ್ದೀರಾ ಭಟ್ರ ಮನೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲಿದೆ. ಸೊ ನೀವು ಈ ನಂಬರ್ನ ನೋಟ್ ಮಾಡ್ಕೊಳ್ಳಿ. ನೀವೇನಾದರೂ ಇಲ್ಲಿಗೆ ಬರಬೇಕಾದ್ರೆ ಒಂದಿನ ಅಥವಾ ಎರಡು ದಿನದ ಮುಂಚೆ ನೀವು ಇಲ್ಲಿ ಕಾಲ್ ಮಾಡಿಬಿಟ್ಟು ನೀವು ಎಷ್ಟು ಜನ ಬರ್ತಿದ್ದೀರಾ, ಮತ್ತು ಯಾವ ಹೊತ್ತು ಊಟಕ್ಕೆ ಬರ್ತಿದ್ದೀರಾ, ಮಧ್ಯಾಹ್ನನ ರಾತ್ರಿನ ಅಥವಾ ಬೆಳಗ್ಗೆನ ಅಂತ ನೀವು ಇವ್ರಿಗೆ ಫೋನ್ ಮಾಡಿ ತಿಳಿಸ್ಬೇಕಾಗತ್ತೆ. ಯೂಶ್ವಲಿ ನೆಟ್ವರ್ಕ್ ಪ್ರಾಬ್ಲಮಿಂದ ಫೋನ್ ಕನೆಕ್ಟ್ ಆಗಲ್ಲ. ಆ ಥರ ಏನಾದರೂ ಕನೆಕ್ಟ್ ಆಗಲಿಲ್ಲ ಅಂದರೆ ನೀವು ವಾಟ್ಸಪ್ಪಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ವಾಟ್ಸಪ್ ನಂಬರು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವ್ರಿಗೆ ತಿಳಿಸ್ಬೇಕಾಗುತ್ತೆ. ವಾಟ್ಸಪ್ಪಲ್ಲೂ ಕೂಡ ಲೇಟ್ ರಿಪ್ಲೈ ಬರುತ್ತೆ, ಯಾಕಂದರೆ ನೆಟ್ವರ್ಕ್ ಪ್ರಾಬ್ಲಮ್ ಅದು ಇದು ಇರೋದ್ರಿಂದ. ಸೊ ನೀವು ಒಂದಿನ ಅಥವಾ ಎರಡು ದಿನ ಮುಂಚಿತವಾಗೇ ಕಳಿಸಿದ್ರೆ ನಿಮಗೆ ಒಳ್ಳೆಯದು. ಸೊ ನೀವು ಆ ಥರ ಕಳಿಸಿದ್ರೆ ಅವ್ರು ಅದನ್ನು ಲಿಸ್ಟ್ ಮಾಡಿ ಸೊ ನಿಮಗೆ ಊಟನ ಅಡುಗೆನ ಪ್ರಿಪೇರ್ ಮಾಡಿರ್ತಾರೆ. ಸೊ ಈ ನಂಬರು ತುಂಬ ಇಂಪಾರ್ಟೆಂಟು, ಬರೆದಿಟ್ಕೊಳ್ಳಿ. ಮತ್ತು ಇಲ್ಲೊಂದು ನೋಟ್ ಇದೆ, ನೀವು ಗಮನಿಸ್ಬೋದು. ಸೊ ಯೂಶ್ವಲಿ ನಾ ಯಾರು ಕೂಡ ಮನೆ ಒಳಗಡೆ ಚಪ್ಪಲಿನ ಹಾಕೊಂಡು ಹೋಗಲ್ಲ. ಸೊ ಅದೇ ರೀತಿ ನೀವು ಇಲ್ಲಿ ಬಂದರೆ ಚಪ್ಪಲಿನ ಆಚೆನೆ ಬಿಟ್ಟು ಒಳಗಡೆ ಹೋಗಬೇಕು. ಮತ್ತು ಇಲ್ಲಿ ಏನೇನು ಸಿಗುತ್ತೆ ಅಡುಗೆ ಅನ್ನೋವಂಥದ್ದು, ಏನೇನು ಊಟ ಸಿಗುತ್ತೆ ಅಂದರೆ ಅನ್ನ, ಬಿಸಿ ಬಿಸಿ ಅನ್ನ ಸಿಗುತ್ತೆ, ತಿಳಿ ಸಾರು ಮತ್ತು ಮಜ್ಜಿಗೆ ಸಿಗುತ್ತೆ. ಎರಡೂ ಕೂಡ ತುಂಬ ಚೆನ್ನಾಗಿರುತ್ತೆ.
ನಂಚ್ಕೊಳಕ್ ಉಪ್ಪಿನಕಾಯಿ.
ಅನ್ನ ಸಾರು ತುಂಬ ಚೆನ್ನಾಗಿರುತ್ತೆ. ಮತ್ತು ಮಜ್ಜಿಗೆ ಅಂತೂ ನಾನಂತೂ ತುಂಬ ಅಂದರೆ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಮಜ್ಜಿಗೆ. ಮಜ್ಜಿಗೆ ಕುಡಿದ್ಬಿಟ್ರೆ ಮಾತ್ರ ಆಹಾ ತುಂಬ ಸ್ವರ್ಗ, ತುಂಬ ಚೆನ್ನಾಗಿತ್ತು ಮಜ್ಜಿಗೆ ಟೇಸ್ಟ್ ಮಾತ್ರ ತುಂಬ ಇಷ್ಟ ಆಯಿತು. ಮತ್ತು ಉಪ್ಪಿನಕಾಯಿ ಸಿಗುತ್ತೆ, ಉಪ್ಪು ಇಷ್ಟು ಸಿಗುತ್ತೆ. ಸೊ ನೀವು ಬಂದು, ಇದು ಆ್ಯಕ್ಚುಲಿ ನಮ್ಮ ಮನೆ ಥರನೇ ಅನಿಸುತ್ತೆ, ಯಾಕಂದರೆ ನೀವು ಒಳಗಡೆ ಬಂದು ಇಲ್ಲಿ ಅಡುಗೆ ರೆಡಿ ಆಗಿರುತ್ತೆ. ಸೊ ನೀವೇ ಬಂದು ನೀವೇ ಬಡಿಸ್ಕೊಂಡು ನೀವೇ ಇಲ್ಲಾದರೂ ಕುತ್ಕೊಂಡು ತಿನ್ಬೋದು ಅಥವಾ ಆಚೆ ಆದ್ರೂ ತಿನ್ಬೋದು. ತಟ್ಟೆಗಳೆಲ್ಲ ರೆಡಿ ಇರುತ್ತೆ. ಸೊ ತಟ್ಟೆಗಳನ್ನೆಲ್ಲ ತಿಂದಿರೋರು, ಆಲ್ರೆಡಿ ತಿಂದಿರೋರು ಅದನ್ನೆಲ್ಲ ತೊಳೆದು ಇಟ್ಟಿರ್ತಾರೆ. ನೀವು ಅದನ್ನ ಮತ್ತೆ ತಗೊಂಡು ತೊಳೆದು ತಿಂದು ಮತ್ತೆ ತಿಂದಾದ ಮೇಲೆ ತೊಳೆದಿಡಬೇಕು. ಇದು ಒಂದು ಇಲ್ಲಿನ ಮಾಹಿತಿ ಇದು. ಸೊ ನೆಕ್ಸ್ಟು ಇಲ್ಲಿ ಯಾರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸೊ ಶ್ರುತಿ ಅವರು ಅವ್ರ ಜೊತೆ ಮಾತಾಡಿಸಿ ಅವ್ರ ಬಗ್ಗೆ ಅವ್ರು ಏನು ಹೇಳ್ತಾರೆ, ಅವ್ರ ಅನಿಸಿಕೆ ಏನು ಅಂತ ತಿಳಿಸ್ಕೊಡ್ತಾರೆ. ಹ್ಞೂ
ಸೊ ನಾವೀಗ ಭಟ್ರ ಮನೆಯಲ್ಲಿ ಇದ್ದೀವಿ.
ಹ್ಞೂ
ನಾವು ಮೊದಲು ಸ್ಟಾರ್ಟಿಂಗ್ ಪಾಯಿಂಟ್ ಇರುತ್ತಲ್ಲ, ಅಲ್ಲಿಂದ ಬಂದು ನಮಗೆ ಸಿಕ್ಕಾಪಟ್ಟೆ ದಣಿವಾಗಿರುತ್ತೆ. ಆ ದಣಿವನ್ನ ಪರಿಪೂರ್ಣವಾಗಿ ನೀಗಿಸೋದು ಭಟ್ರ ಮನೆ ಅಂತಾನೆ ಹೇಳ್ಬೋದು. ಸೊ ಇವರು ಕೆಳಗಡೆಯಿಂದ ಐಟಮ್ಸ್ಗಳನ್ನ ತಗೊಂಡು ಬಂದು ಇಷ್ಟು ಜನಕ್ಕೆ ತುಂಬಾ ಅದ್ಭುತವಂತಹ ರುಚಿಕರವಾದ ಅಡುಗೆ ಮಾಡಿಕೊಡ್ತಾರೆ. ನಿಜವಾಗ್ಲೂ ಚೆನ್ನಾಗಿತ್ತು. ನಾವೆಲ್ಲರೂ ಒಂದು thanks ಹೇಳಬೇಕು. Thanks ಅನ್ನೋ ಪದ ನಿಜವಾಗ್ಲೂ ಕಮ್ಮಿ, ಚೆನ್ನಾಗಿತ್ತು. Thank you sir. ಹಾಗೆ ಇದು ಅಡುಗೆ ಮಾಡೋ ಜಾಗನ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದು ಅಡುಗೆ ಮಾಡೋ ಜಾಗ. ಈ ಹಳ್ಳಿ ಕಡೆ ಎಲ್ಲ ನಾವು ನೋಡಿರ್ತೀವಿ, ಸೌದೆ ಒಲೆ ಅಂತ ಹೇಳ್ತೀವಿ. ಸೊ ಬಹುಶಃ ಅದ್ರಲ್ಲಿ ಮಾಡೋದಕ್ಕೇನೆ ಅಡುಗೆ ಇಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಅನ್ಸುತ್ತೆ. ಆದರೂ ಆಶ್ಚರ್ಯ ಆಗುತ್ತಪ್ಪ, ಇಂಥ ಜಾಗದಲ್ಲಿ ಎಷ್ಟು ಒಳ್ಳೆ ಅಡುಗೆ ಮಾಡ್ತಾರ ಅಂತ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಹಾಗೆ ಇದು ಇಲ್ಲಿ ತರಕಾರಿಗಳು, ವೆಜಿಟೇಬಲ್ಸ್ ಎಲ್ಲ ಇಲ್ಲಿದೆ. ಮೋಸ್ಟ್ಲಿ ಅಕ್ಕಿ ಮೂಟೆಗಳೆಲ್ಲ ಇದೆ ಅಂತ ಅನ್ಸುತ್ತೆ. ಮತ್ತೆ ಆಕ್ಚುಲಿ ಇದ್ರ ಈ ಮನೆ ಹಿಂದೆ ಒಂದು ನಾವು ಹಿತ್ಲು ಅಂತ ಕರಿತೀವಿ ಹಳ್ಳಿ ಕಡೆ, ಆ ತರ ಇದೆ. ನಿಜವಾಗ್ಲೂ ನೀವು ನೋಡಿ ಕಣ್ ತುಂಬಿಸ್ಕೋಬೇಕು. ಬನ್ನಿ ಕರ್ಕೊಂಡು ಹೋಗ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ.
ಇರೋ ಇರೋ ಇರೋ.
ಇಲ್ಲಿ ನೋಡಿ, ಇಲ್ಲೆಲ್ಲ ಪಾತ್ರೆ ಇಡುವಂತ ಜಾಗ. ಫಸ್ಟ್ ಟೈಮ್ ಇದು ನೋಡೋರ್ಗೆ ನಿಜವಾಗ್ಲೂ ಇಂಥ ಕಡೆ ಅಡುಗೆ ಮಾಡ್ತಾರ ಅಂತ ಅನ್ಸುತ್ತೆ. ನೋಡಿ, ಇಲ್ಲೂ ಕೂಡ ಒಂದ್ ಎರಡು ಮೂರು ಒಲೆಗಳನ್ನ ಇಟ್ಕೊಂಡಿದ್ದಾರೆ. ಇದಂತೂ ಬಹಳ ಚೆನ್ನಾಗಿದೆ ವಾತಾವರಣ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಇಲ್ಲಿ, ಖುಷಿ ಆಗತ್ತೆ. ಬಟ್ ಇಲ್ಲಿ ರೆಗ್ಯುಲರ್ ಆಗಿ ಇರ್ತಾರಲ್ಲ, ಗ್ರೇಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಫ್ಯಾನು, ಎ ಸಿ ಎಲ್ಲ ಇಟ್ಕೊಂಡು ನಮ್ಗೇನೆ ಸಮ್ ಟೈಮ್ಸ್ ಅಬ್ಬಾ ಜೀವನ ಒಂಥರ ಅನಿಸ್ಬಿಡುತ್ತೆ. ಆದ್ರೆ ಇಂಥ ಜಾಗದಲ್ಲಿ ಇಷ್ಟು ಅದ್ಭುತವಾಗಿ ಬದುಕ್ತಿದಾರಲ್ಲ, ನಮ್ಗೆಲ್ಲ ಒಂದು ಪ್ರೇರಣೆ ಅಂತ ಹೇಳ್ಬೋದು. ಮತ್ತೆ ದೇವ್ರ ಮನೆ ಅಂತೂ ತುಂಬಾನೇ ಅದ್ಭುತವಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಬನ್ನಿ ತೋರಿಸ್ತೀನಿ. ಅಲ್ಲಲ್ಲಿ ಆಕ್ಚುಲಿ ಪಾಳು ಬಿದ್ದಿದೆ ಅನ್ನೋ ತರ ಕಾಣಿಸುತ್ತೆ. ಆ ನೋಡಿ, ತುಂಬಾ ವಿಗ್ರಹಗಳನ್ನೆಲ್ಲ ಇಟ್ಟಿದ್ದಾರೆ. ಗಣೇಶ ಮೂರ್ತಿ ಇದು, ತುಂಬಾ ವಿಗ್ರಹಗಳಿದಾವೆ ಇಲ್ಲಿ. ನಂದಿ ಇದೆ, ತುಂಬಾ ಧೂಳಿದೆ ಇಲ್ಲಿ ಆಕ್ಚುಲಿ.
ಕುಮಾರ ಪರ್ವತದ ಭಟ್ಟರ ಮನೆ ನೀವು ಬಂದು ಖಂಡಿತ ನೋಡ್ಬೇಕು.
ಆಯ್ತಾ ನಿಮ್ಮದ ಆಯ್ತಾ ಎಂಟ್ರಿ
ಹಾ ಆಯ್ತು.
ಹೇಗಿದ್ದಾರೆ?
ನೋಡಿ, ಇದು ಭಟ್ರ ಮನೆಯಲ್ಲಿ ಮಲಗುವಂತ ಜಾಗ.
ಒಂಥರ ನಿಜವಾಗ್ಲೂ ಇದೆಲ್ಲ ಪ್ರೇರಣೆ ಅಂತಾನೆ ಹೇಳ್ಬೋದು ಮನುಷ್ಯನ ಬದುಕಿಗೆ. ಯಾಕಂದ್ರೆ ಒಳ್ಳೆ ಹಾಸಿಗೆ ಇರ್ತದೆ, ಎ ಸಿ ರೂಮ್ ಇರ್ತದೆ, ನಾನು ಮುಂಚೆ ಹೇಳ್ದಂಗೆ. ಬಟ್ ನಮಗೆ ನಿದ್ದೆ ಬರೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಯಾಕಂದ್ರೆ ಬೇರೆದೇ ಇರೋ ಯೋಚನೆಗಳು ನಮ್ಮ ತಲೆಯಲ್ಲಿ ಸಿಕ್ಕಾಪಟ್ಟೆ ತುಂಬಿಕೊಂಡಿರುತ್ತೆ ನೋಡಿ ಅದಕ್ಕೆ. ಆದ್ರೆ ಇದನ್ನ ನೋಡಿದಾಗ ಅನ್ಸೋದು ಇಷ್ಟೇ, ಲೈಫನ್ನ ತುಂಬಾ ಎಂಜಾಯ್ ಮಾಡ್ತಾರೆ ಅವರು ಅಂತ ಅನ್ಸುತ್ತೆ. ಅದಕ್ಕೆ ನೋಡಿ ಇಲ್ಲೇ ಅಂತೆ ಅವ್ರು ಮಲಗೋದು. ನಾನು ಕೇಳ್ದೆ ಎಲ್ಲಿ ಮಲಗ್ತಾರೆ ನೀವು ಅಂತ, ನಾನು ಇಲ್ಲೇ ಮಲಗೋದು ಅಂತ ಹೇಳಿದ್ರು. ಈ ಜಾಗದಲ್ಲಿ ನಿದ್ದೆ ಬರ್ತದೆ ಅಂತ ಅಂದ್ರೆ ಅವ್ರ ಮನ್ಸು ಎಷ್ಟು ನಿಷ್ಕಲ್ಮಶವಾಗಿರ್ಬೇಕು ಅಂತ ನಾವು ಯೋಚನೆ ಮಾಡ್ಬೇಕು. ಏನಂತೀರಿ?
Okay, thank you.
ಆಯ್ತಾ? ಹಾಂ.
ಎಷ್ಟು ಎಷ್ಟು ವರ್ಷ ಆಯ್ತು ಇದನ್ನ ಪ್ರಾರಂಭ ಮಾಡಿ?
ಎಂತ ಪ್ರಾರಂಭ ಮಾಡಿ?
ಇದು ಭಟ್ರ ಮನೆನ ಅಂತ ಇಲ್ಲಿ ಊಟಕ್ಕೆ ಅಂದ್ಬಿಟ್ಟು ಎಷ್ಟು ವರ್ಷಗಳಿಂದ trekking ಬರ್ತಾರೆ ಜನಗಳು?
ನಾವು ಊಟಕ್ಕಿಂತ ಈಗಲೂ ಮಾಡಲಿಲ್ಲ ಮನೆ.
ಹಾ.
ನಿಮ್ಮದು ಮನೆ ಇದು, ಊಟಕ್ಕೆ ಇಲ್ಲಿ ಬರ್ತಾರೆ.
ಹೌದು, ಅವರು ಯಾರಾದರೂ ಊಟಕ್ಕೆ ಕೇಳಿದ್ರೆ ಮಾಡಿಕೊಡುದಷ್ಟೆ.
ಓಕೆ ಓಕೆ,
ಹ್ಮ್ ಹ್ಮ್
ಮತ್ತು ನಾವು ಅದೇ ಬಿಸಿನೆಸ್ ಏನಿಲ್ಲ ನಮ್ಮದು.
ಅಲ್ಲ, ಅದು ಬಿಸ್ನೆಸ್ ಅಲ್ಲದೆ ಇರ್ಬೋದು, ಇಲ್ಲಿ ಭಟ್ರ ಮನೆ ಇದೆ ಅಂದ್ಬಿಟ್ಟು ಇಲ್ಲಿ ಊಟ ಸಿಗುತ್ತೆ.
ಹಾಂ, ಅದೇ ಈಗ ಒಂದೇ ಮನೆ ಇರುವಾಗ ಎಲ್ಲಿದ್ದರೂ ಬಂದು ಈಗ ಕೇಳಿದ್ರೆ ಊಟ ಕೊಡ್ತಾರಲ್ಲ, ಹಾಗೆ.
ಹಾ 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 ಅದು ಅದೇ ತರ ಇದ ಎಲ್ಲ ಬಾಯಿಂದ ಬಾಯಿಗೆ ಪ್ರಚಾರ ಆಯ್ತು.
ಆ ಥರ.
ಸೊ ಇಲ್ಲಿ trekking ಆರು ಕಿಲೋಮೀಟರ್ ಬಂದ್ಮೇಲೆ ಇಲ್ಲಿ ಸ್ಟೇ ಆಗ್ಬೋದು, ಇಲ್ಲಿ ಟೆಂಟ್ ಹೌಸ್ ಸಿಗುತ್ತೆ ಅಂತ ಎಲ್ಲ ಎಲ್ಲ ಜನಗಳಿಗೆ ಗೊತ್ತಾಗಿ ಇಲ್ಲಿಗೆ ಬರ್ತಾರೆ. ನೀವು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿಲ್ಲ.
ಇದು ಟೆಂಟೆಲ್ಲ ಇತ್ತೀಚೆಗೆಲ್ಲ ಶುರುವಾಗಿದ್ದು.
ಹ್ಮ್ ಹ್ಮ್
ಅದಕ್ಕೆ ಮೊದಲು ಹೀಗೆ ಗುಡ್ಡದಲ್ಲಿ ಮಲಗ್ತಿದ್ರು ಅದು.
ಗುಡ್ಡದಲ್ಲೇ ಮಲಗ್ತಾ ಇದ್ರು.
ಮತ್ತೆ trekking ಶುರುವಾಗಿದ್ದು ಇತ್ತೀಚೆಗೆ. ಅದಕ್ಕೆ ಮೊದಲು ದೇವಸ್ಥಾನಕ್ಕೆ ಹೋಗ್ತಿದ್ರು.
ಹ್ಮ್
ಅಲ್ಲಿ ದೇವಸ್ಥಾನದ ದಾರಿ ಇದು, ಟೆಂಪಲ್ ಇದೆ ಅಲ್ಲ ಮೇಲೆ.
ಹ್ಮ್ ಹ್ಮ್ ಅಂದ್ರೆ ಒಂದೇ ಸಲ ಹನ್ನೆರಡು ಕಿಲೋಮೀಟರ್ ನಡ್ಕೊಂಡೋಗಿ ನಡ್ಕೊಂಡೋಗಿ ಕೆಳಗಡೆ ಇಳೀತಾ ಇದ್ರು.
ಹನ್ನೆರಡಿಲ್ಲ, Subramanya ದಿಂದ ಹತ್ತು ಕಿಲೋಮೀಟರ್ ಟೋಟಲ್.
Subramanya ದಿಂದ ಹತ್ತು ಕಿಲೋಮೀಟರಾ ಪೀಕ್ಗೆ?
ಹಾಂ, ಮೇಲೆ ಪೀಕಿಗೆ. ಇಲ್ಲಿ ಇಲ್ಲಿಗೆ ಐದು,
ಇಲ್ಲಿಗೆ ಐದು, ಮೇಲಕ್ಕೆ ಇನ್ನ ಐದಿದೆ ಇನ್ನ.
ಇನ್ನು ಐದು ಇದೆ, ಸರಿ ಅರ್ಧ ದಾರಿಯಲ್ಲಿ ಇದೆ ಇದು.
ಹ್ಮ್ ಹ್ಮ್ ಹ್ಮ್
ಮತ್ತು ಅಲ್ಲಿ ಮುಂಚೆ ಎಲ್ಲ ದೇವಸ್ಥಾನಕ್ಕೆ ಹೋಗುದು ಎಲ್ಲರೂ.
ಹ್ಮ್ ಹ್ಮ್
ಈಗ ನಾಳ್ದು Kukke ಟೆಂಪಲಿಂದ ಪೂಜೆ ಇದೆ ನಾಳ್ದು, ಈ ಜನವರಿಲಿ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತು ಜನರು ಹದಿನಾಲ್ಕಕ್ಕೆ ಆ ಕಡೆಯಿಂದ ಬಂದು ಸೋಮವಾರಪೇಟೆ ಸೈಡಿಂದ ಬಂದು ಮಕರ ಸಂಕ್ರಮಣ ದಿವಸ ಫುಲ್ ಜನ ಇರ್ತಾರೆ ಅಲ್ಲಿ, ಫುಲ್ ಊರೇ ಬರ್ತಾರೆ.
ಹ್ಮ್ ಬರ್ತಾರೆ, ಎಲ್ಲ trekking ಮಾಡ್ಕೊಂಡೇ ಬರ್ತಾರೆ.
ಬರುದೆಲ್ಲ trekking ನಡ್ಕೊಂಡೇ ಬರಬೇಕು.
ಹ್ಮ್ ಹ್ಮ್
ಮತ್ತೆ ಈಗ ಬಸ್ ಎಲ್ಲ ಆದ ಮೇಲೆಲ್ಲ ಇದು trekking ಅಂತ ಆಗಿದ್ದು, ಇಲ್ಲಂದ್ರೆ ನಡ್ಕೊಂಡೇ ಹೋಗುದಲ್ಲ.
ಹ್ಮ್ ಮೊದ್ಲು trekking ತರ ಏನು ಇರ್ಲಿಲ್ಲ ಇದು. ಮಾಮೂಲಿ ದೇವಸ್ಥಾನಕ್ಕೆ ಬರ್ತಾ ಇದ್ರು, ದೇವಸ್ಥಾನಕ್ಕೆ ಹೋಗ್ತಾ ಇದ್ರು ಅಷ್ಟೇನೆ.
ಹೌದು ಹೌದು. ಹ್ಞೂ, ಅಲ್ಲಿ ಹೋಗಿ ಪೂಜೆ ಎಲ್ಲ ಮಾಡಿ ಬರ್ತಿದ್ರು, ಹೌದಲ್ಲ.
ಹ್ಮ್ ಹ್ಮ್
ಅದು ಇವತ್ತಿನ ದಿನ ಅಲ್ಲ, ಯುಗ ಯುಗ.
ಅಲ್ಲ, ಇದು ಎಷ್ಟು ವರ್ಷದಿಂದ ಇದೆ ಈ ಮನೆ? ನೀವು ಇಲ್ಲೇ ಇಲ್ಲೇ ನಾವು ವಾಸ ಮಾಡೋದು ನೀವು?
ಈ ಹಾಂ, ನಾನು
ಸೊ ಫ್ಯಾಮಿಲಿಯವರೆಲ್ಲ
ಫ್ಯಾಮಿಲಿ ಅಂದರೆ ನಾನು ಸಿಂಗಲ್ಲು.
ಸಿಂಗಲ್.
ಹಾಂ,
ತುಂಬಾ ಧನ್ಯವಾದ ನಿಮ್ಮ ಎಲ್ಲ ಮಾಹಿತಿಗೆ.
ಮೊನ್ನೆ ಒಬ್ಬರು ತೀರ್ಕೊಂಡ್ರಲ್ಲ, ಅಣ್ಣ.
ಅಣ್ಣ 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 ತೀರ್ಕೊಂಡ್ರು
ಓಕೆ ಓಕೆ,
ಹ್ಮ್ ಹ್ಮ್
ನಮ್ಮ ಎರಡನೇ ಅಣ್ಣವರು.
ಹಾಂ
ಎಷ್ಟು ಜನ? ಒಂದು ನೂರು ಜನ ಬರ್ತಾರಾ ಡೈಲಿ?
ಅಲ್ಲೇ ಇದೆ ನೋಡಿ ಅವರ ಫೋಟೋ ಅಲ್ಲಿ ನೋಡಿ, ಇಲ್ಲೆಲ್ಲ ಇದೆ ಅಲ್ಲ ಫೋಟೋ ಎಲ್ಲ.
ಹಾಂ, ನೋಡಿದ್ದೀನಿ ನೋಡಿದ್ದೀನಿ ಅವ್ರನ್ನ.
ಹಾಂ, ಇದೆಲ್ಲ ಅವರದ್ದೇ ಫೋಟೋ.
ಹಾಂ ಹಾಂ
ಹ್ಞೂ, ಅವರೇ.
ಒಂದು ನೂರು ಜನ ಬರ್ತಾರೆ ಡೈಲಿ?
ಡೈಲಿ ಬರೋದಿಲ್ಲ. ಈಗ trekking ಓಪನ್ ಈಗ ನಾಳೆ ಫೆಬ್ರವರಿಗೆ ಎಂಡ್ ಆಗ್ತದಲ್ಲ, ಅದಕ್ಕೆ ಅದೇ ಅಕ್ಟೋಬರಿಂದ ಫೆಬ್ರವರಿವರೆಗೆ.
ಹಾ, ವರ್ಷದಲ್ಲಿ ಎಷ್ಟು ದಿವಸ ಓಪನ್ ಇರುತ್ತೆ? ಅಕ್ಟೋಬರಿಂದ ಫೆಬ್ರವರಿಗೆ ಓಪನ್ ಇರುತ್ತೆ, ಆಮೇಲೆ ಕ್ಲೋಸ್ ಇರುತ್ತೆ.
ಹಾಂ, ಎಂಡ್ ಕ್ಲೋಸ್ ಮಾಡೋದು ಯಾಕಂದರೆ ಬೆಂಕಿ ಎಲ್ಲ ಹಾಕ್ತಾರಲ್ಲ, ಯಾಕಂದರೆ ಬೆಂಕಿ ಹಾಕೋದಲ್ಲ, ಎಲ್ಲರನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ.
ಹಾ ಹಾ ಹಾ
ಕಾಡು ಗೀಚೆಲ್ಲ ಬಂದರೆ ತುಂಬ ಕಷ್ಟ ಆಗ್ತದೆ ಅದು.
ಓಕೆ. ಓ, ಕಾಡ್ಗಿಚ್ಚೆಲ್ಲ ಬರುತ್ತಾ ಇಲ್ಲಿ?
ಹೌದು, ಈ ಎಲ್ಲರನ್ನು ಕಾಯ್ಲಿಕ್ಕೆ ಆಗೋದಿಲ್ಲ ಅಲ್ಲ, ಎಲ್ಲರೂ ಒಂದೇ ಥರ ಬರೋದಿಲ್ಲಲ್ಲ.
ಹಾ ಹಾ ಸರಿ ಸರಿ.
ಒಬ್ಬನಿಗೆ ಬೆಂಕಿ ಕೊಡು ಅಂತ ಕಾಣ್ತದೆ, ಆ ಸಂದರ್ಭದಲ್ಲಿ ಕಾಡಿಗೆಲ್ಲ ಹೋದ್ರೆ ಕಷ್ಟ ಅಲ್ಲ.
ಹ್ಮ್ ಹ್ಮ್
ಅದಕ್ಕೆ ಬಗ್ಗೆ ಬ್ಯಾನೆ ಮಾಡಿದರೆ ಅದು ಯಾವ ಸಮಸ್ಯೆ ಬರೋದಿಲ್ಲಲ್ಲ.
ಹ್ಮ್ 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 ಹ್ಮ್
ಇಲ್ಲದ್ರೆ ಅವರಿಗೆ ಮಕ್ಕಳಾಟ, ಇಲ್ಲಿ ಕಾಡು ಹೊಡೆದ್ರೆ
ಹೌದೌದು ಹೌದೌದು. ಇಲ್ಲಿ ಏನಾದ್ರೂ ಯಾರಿಗೂ ಗೊತ್ತಾಗಲ್ಲ, ಸುಮ್ಮನೆ ಅವ್ರಿಗವ್ರಿಗೆ ಪ್ರಾಬ್ಲಮ್ ಆಗುತ್ತೆ.
ಅಲ್ಲ. ಇಲ್ಲಿ ಡಿಪಾರ್ಟ್ಮೆಂಟ್ ಉಂಟು, ಆದರೂ ಬೆಂಕಿಯೆಲ್ಲ ಬಿದ್ದರೆ ಪೆಟ್ರೋಲಿಗೆ ಬೆಂಕಿ ಬಿದ್ದಾಗಲ್ಲ
ಹ್ಮ್ ಹೌದೌದು.
ಹ್ಮ್
ಉರಿತದ,
ಹ್ಮ್
ಹ್ಮ್
ಕಾಯಕ್ಕಾಗಲ್ಲ, ಮತ್ತೆ ಆರ್ಸಕ್ಕಾಗಲ್ಲ.
ಕಾಯಕ್ಕಾಗಲ್ಲ ಕಾಯಕ್ಕಾಗಲ್ಲ. ಹೌದೌದು. ಹ್ಮ್ ಹ್ಮ್ ಹ್ಮ್
ಅವರು ಕೊಟ್ಟು ಆರಾಮದಲ್ಲಿ ಹೋಗ್ತಾರೆ, ಇಲ್ಲಿ ಕಾಡು ಹೊಡೆದ್ರೆ ಹೋಯ್ತಲ್ಲ.
ಸರಿ, ಆಯ್ತಲ್ಲ.
ಅದಕ್ಕೋಸ್ಕರನೇ
ಹ್ಮ್
ಹ್ಮ್
ಫೈರ್ ಸ್ಟೇಷನ್ಗೆ ಆಫ್ ಮಾಡೋದು.
ಹ್ಮ್
ಮತ್ತೆ ಮಳೆ ಎಲ್ಲ ಬಿದ್ದ ಮೇಲೆ ಇದು ಮಾಡೋದು. ಮತ್ತೆ ಮಳೆ ಜೋರಾಯಿತು, ಯಾಕಂದರೆ ಸಾಮಾನ್ಯ ಸಿಟಿಯವರಿಗೆಲ್ಲ ಗೊತ್ತಾಗೋದಿಲ್ಲ ಹೇಗೆ ಹೋಗುದು ಅಂತ.
ಹ್ಮ್ ಹ್ಮ್
ಹೌದು.
ಅವ್ರ ತಲೆ ಅಡಿಗೆ ಹಾಕೊಂಡು ಹಿಂಗೆ ಹೋದರೆ ಮಂಜು ಇಷ್ಟು ದೂರ ಅಲ್ಲಿನ ಏನಿದ್ರೂ ಗೊತ್ತಾಗೋದಿಲ್ಲ, ಪ್ರಾಣಿ ಇದೆಯಾ ಎಂತ ಇದೆ ಯಾವುದು ಗೊತ್ತಾಗೋದಿಲ್ಲ.
ಹ್ಮ್ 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 ಹ್ಮ್
ಸ್ವಲ್ಪ ಜಾರುತ್ತೆ ಕೂಡ. ಇಲ್ಲಿ ಬಿದ್ದುಕೊಂಡು ಎದ್ದುಕೊಂಡು ಬಂದರೆ ಅವ್ರನ್ನೂ ಹೊರಬೇಕಲ್ಲ ಮತ್ತೆ.
ಹೌದೌದು. ಹ್ಮ್
ಅದಕ್ಕೆ ಬೇಕಾಗಿ ಅಕ್ಟೋಬರ್ನಿಂದ ಶುರು ಮಾಡ್ತಾರೆ.
ಹ್ಮ್ ಹ್ಮ್
ಅದಕ್ಕಾಗಿ ಬಾಕಿ ಟೈಮ್ ಎಲ್ಲ trekking ಇಲ್ಲಲ್ಲ, ಅದಕ್ಕೆ ಈ ಟೈಮಲ್ಲಿ ಎಲ್ಲ ಬಂದು ಹೋಗ್ತಾರೆ ಸಾಮಾನ್ಯ.
ಹ್ಮ್ ಅಕ್ಟೋಬರಿಂದ ಜನವರಿ ಮ ಫೆಬ್ರವರಿ.
ಫೆಬ್ರವರಿ ಎಂಡ್.
ಹ್ಮ್ ಹ್ಮ್ ಮಳೆ ಎಲ್ಲ ಇಟ್ಕೊಂಡ್ರೆ ಕಂಟಿನ್ಯೂಸ್ ಮಳೆ ಮಳೆಕಾಲದಲ್ಲಿ ಕಂಟಿನ್ಯೂಸ್ ಆಗಿ ಡೈಲಿ ಮಳೆ ಇರುತ್ತಲ್ಲ
ಅದು ಮಳೆ ಹೇಗಿದೆ ಹಾಗೆ, ಈ ಕೆಲವು ದಿನ ಎರಡು ದಿನ ಮೂರು ದಿನ ಬಿಡದೆ ಮಳೆ ಬರ್ತದಲ್ಲ, ಹಾಗೆ ಬಂದರೆ ಕಂಟಿನ್ಯೂ ಇರ್ತದೆ.
ಹಂಗೆ. ಹ್ಮ್ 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 ಆಗ ನೀವು ಇಲ್ಲೆಲ್ಲ ಇರಲ್ಲ, ಕ್ಲೋ ನಿಮ್
ನಾ ನಾವೆಲ್ಲಿಗೆ ಹೋಗಲ್ಲ, ನಮ್ಮ ತೋಟ ಎಲ್ಲ ಇದೆಯಲ್ಲ ಇಲ್ಲಿ
ನಿಮ್ ತೋಟ ಎಲ್ಲ ಇಲ್ಲೇ ಇದೆಯಾ?
ನೋಡಿ, ಅಲ್ಲಿ ಎದುರುಗಡೆ ಅಡಿಕೆ ತೋಟ ಎಲ್ಲ, ಹಸು ಇದ್ದಾವೆ ಒಂದು ಹತ್ತು ನಲ್ವತ್ತು, ಅದೆಲ್ಲ ಬಿಟ್ಟು ಹೋಗೋಕ್ಕಾಗಲ್ಲ ಒಂದು ಮನೆ ಇರುವಾಗ.
ಓ ಹ್ಮ್. ಮತ್ತೆ ಹಾಲು ನಿಮ್ ಮನೆಗೆ ಬೇಕು, ನಿಮ್ ಮನೆಗೆ ರೇಷನ್ಸ್ ಎಲ್ಲ ಬೇಕು ಅಂದ್ರೆ ಕುಕ್ಕೆಯಿಂದ ಎಲ್ ಇಲ್ಲಿಗೆ ತಗೊಬರ್ಬೇಕು.
ನಾವೀಗ trekking ಬಂದಾಗ ಅಲ್ಲ ಎಲ್ಲ Kukke ಅಂತ ತರೋದು. ಹಾಂ
ಹ್ಮ್ ಹ್ಮ್ ಎಲ್ಲ ನಡ್ಕೊಂಡು ಹೋಗೋದು, ನಡ್ಕೊಂಡು ಬರೋದು.
ಹಾಂ
ಡೈಲಿ ಎಷ್ಟು ಸಲ ಹೋಗಿ ಬರ್ತೀರಾ?
ಡೈಲಿ ಲೆಕ್ಕ ಇಲ್ಲ ನಮಗೆ, ಯಾವುದು ಬೇಕೋ ಅದನ್ನು ತರಿಸೋದು ಅಷ್ಟೇ.
ಹ್ಮ್ ಹ್ಮ್ ಯಾರು ತಗೊಂಡು ಬರಕ್ಕಾಗಲ್ಲ ಇಲ್ಲಿ.
ಡೈಲಿ ಅಂದರೆ ಅದೊಂದು ಹೋಗಿ ಬರೋದು ಅಂದರೆ ಎಷ್ಟೆಲ್ಲ ಅಂದರೆ ಅದು ರೇಸಿಗೆ ಹೋದಾಗ ಆಯ್ತಲ್ಲ,
ಹ್ಮ್ ಹೌದು.
ಹ್ಮ್
<laughs> ಅಲ್ಲ, ನಿಮ್ಗೆ ಇವಾಗ ಎಮರ್ಜೆನ್ಸಿಗೆ ಐಟಮ್ಸ್ ಬೇಕು, ಆ ಥರ ಎಲ್ಲ ನೀವು ಇಲ್ಲಿ ತಗೊಳಕ್ಕಂತೂ ಆಗಲ್ಲ.
ಹೌದಲ್ಲ?
ಸೊ ಹ್ಮ್ ಅಲ್ಲ, ಇವಾಗ ಹಾಲು ಆ ಥರದ್ದೆಲ್ಲ ಬೇಕಾಗುತ್ತೆ.
ಅದು ನಮಗೆ ಗೊತ್ತಾಗ್ತಲ್ಲ ಐಟಮ್ ಯಾವುದು ಬೇಕು ಯಾವುದು ಬೇಡ ಅಂತ ಗೊತ್ತಾಗಲ್ಲ. ಹಾಲು ನಮ್ಮಲ್ಲಿ ಇದೆಯಲ್ಲ ಹಸುಗಳು.
ಹಸುಗಳು ಇಲ್ಲೇ ಇದಾವಾ?
ಹಾಂ, ನಾನು ಅದೇ ಹೇಳಿದಲ್ಲ, ಅದು ನಲ್ವತ್ತು ಹಸುಗಳಿದ್ದಾವೆ ಅಂತ.
ಓ
ಓ, ನಾನು ನೋಡೇ ಇಲ್ಲ ಒಂದನ್ನು. ಹಾಂ, ಓ,
ಈಗ ಹಾಲು ಇಟ್ಕೊಂಡು ಹೋದ್ರು ಕೆಳಗೆ.
ಓ, ಕೆಳಗಡೆ ಹಾಲು ಬೇರೆ ಕೊಟ್ಟು ಕಳಿಸ್ತೀರಾ ಡೈಲಿ?
ಹಾಂ, ಈಗ ಕೂಡ ಅಲ್ಲಿ
ಎಲ್ಲಿದೆ ಹಸುಗಳೆಲ್ಲ? ಹ್ಮ್.
ಇಲ್ಲಿ ಬಂದು ಇಷ್ಟು ದೊಡ್ಡ
ಆ ಕಡೆ ಇದ್ದಾವೆ.
ಆ ಕಡೆ ಇದೆ.
ಬೆಟ್ಟದಲ್ಲಿ ಜೀವನ ಕಟ್ಕೊಂಡು ಜೀವನ ಸಾಗಿಸ್ತಾ ಇರೋದು ನಿಜವಾಗ್ಲೂ ಅತ್ಯದ್ಭುತ.
ಹ್ಞೂ, ನೀವು ಸಿಟಿಯವರಲ್ಲ, ಹಾಗಾದ್ರೆ ಹಾಗೆ ಅನ್ಸೋದು ನಿಮಗೆ.
ಅಲ್ಲ, ಸಿಟಿಯವರಲ್ಲ, ನಾವು ಹಳ್ಳಿಯವರೇ.
ನಿಮ್ಗೆ ಅದು ಸಾಮಾನ್ಯ ಅಷ್ಟೇ.
ಹೌದು.
ಅಲ್ಲ, ಇದು ಸಾಮಾನ್ಯ ಅನ್ಸ್ತದೆ, ಬಟ್ ನಾವು ಅಲ್ಲಿಂದ ಬರೋದು ಹೋಗೋದು ಅದು ಕಷ್ಟ ಅನ್- ಅಂತ ಅನ್ಸುತ್ತೆ.
ಈ ನಾನು ಹೇಳ್ಬೇಕಾ, ಇದೆಲ್ಲ ಯಾವಾಗ ಜೋರಾಗಿದ್ದು? ಈ ವೆಹಿಕಲ್ಗಳ ವ್ಯವಸ್ಥೆ ಜೋರಾದ ಮೇಲೆ ಈ ರೀತಿ ಕಾಣೋದು ಎಲ್ರಿಗೂ.
ಹ್ಞೂ
ಮುಂಚೆ ಹೇಗಿತ್ತು ಪದ್ಧತಿ? ಮುಂಚೆ ಎಲ್ಲ ಈ ಹಳ್ಳಿಯಲ್ಲೆಲ್ಲ ಐದು ಕಿಲೋಮೀಟ್ರು ಎಂಟು ಕಿಲೋಮೀಟ್ರು ನಡೆದೇ ಹೋಗ್ಬೇಕು ಒಂದು ಮನೆಗೆ ಹೋಗ್ಬೇಕಾದ್ರೆ. ಆ ಆ ಲೆಕ್ಕ ನೋಡಿ, ಅಲ್ಲ ಆ ಲೆಕ್ಕ ನೋಡಿದ್ರೆ ಇದು ಐದೇ ಕಿಲೋಮೀಟ್ರ್ ಇರೋದು.
ಅಲ್ಲ, ಇವಾಗ ಕಾಲ ಬದಲಾಗಿದೆ, ಕಾಲಕ್ಕೆ ತಕ್ಕಂಗೆ ನಾವು ಬದಲಾಗಿ ಹೋಗ್ಬಿಟ್ಟಿದೀವಿ. ಹೌದೌದು. ಹ್ಮ್
ಆವಾಗ ಮೈಲಿ ಲೆಕ್ಕ, ಮೈಲೆಲ್ಲ ಐದು ಮೈಲು ಎಂಟು ಮೈಲು ಎಲ್ಲ ತಲೆಯವರ ಮೇಲೆ ಹೊರಬೇಕು ಆಗುವ ಕೂಡ ಜೀವನ.
ಹ್ಮ್ ಹ್ಮ್
ಈಗ ವೆಹಿಕಲ್ ವ್ಯವಸ್ಥೆ ಜಾಸ್ತಿ ಆಯ್ತಲ್ಲ, ಆವಾಗ ಎಲ್ರಿಗೂ ಸೌಕರ್ಯ ಜಾಸ್ತಿ ಆಯಿತು.
ಹ್ಞೂ
ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾ?
ಸೋಮಾರಿ ಆಗೋದಾ ಮನುಷ್ಯ?
ಹೌದು, ಹಾಂ, ಇದಾಗಿದೆ ಅಂದರೆ ಸೋಮಾರಿತನ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಹಾಗೆ ಇದ್ದವರಿಗೆ ಇದು ಹೇಗೆ ಜೀವನ ಮಾಡ್ತಾರೆ ಅಂತ ಕಾಣೋದು.
ನಿಜ ನಿಜ, ಹೌದು.
ಮತ್ತೆ ನೀವು ನೋಡಿ ಕಾಸರಗೋಡು ಆ ಸೈಡೆಲ್ಲ ನೋಡಿ, ಅಲ್ಲೆಲ್ಲ ಈ ಒಂದು ಜಾಗಕ್ಕೆ ಹೋಗ್ಬೇಕಾದ್ರೆ ಸಾಮಾನ್ಯ ಒಂದು ಎರಡು ಮೈಲು ಇಳಿದು ಹೋಗ್ಬೇಕು. ಅದು ನಮ್ಮ ಈ ಗುಡ್ಡದಿಂದ ಕಷ್ಟದ ಗುಡ್ಡಗಳದು.
ಹಾ ಹಾ
ಈ ಬಸ್ಸಲ್ಲಿ ಕಾಣ್ತಲ್ಲ ಅಡಿ ತಾಳದಲ್ಲಿ, ಅಲ್ಲಿಗೆಲ್ಲ ನಡೆದೇ ಹೋಗ್ಬೇಕು ಮೊದಲು.
ಹ್ಮ್ ಹಾ ಹೌದೌದು. ಹ್ಮ್ ಹ್ಮ್ ಹ್ಮ್
ಅಂಥ ಪ್ಲೇಸಲ್ಲೆಲ್ಲ ಜೀವನ ಮಾಡ್ತಾರಲ್ಲ. ಈಗೆಲ್ಲ ರೋಡ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಅಲ್ಲಿ.
ಇಲ್ಲಿ ಹುಟ್ಟಿ ಬೆಳೆದವ್ರಿಗೆ, ಇಲ್ಲಿ ವಾತಾವರಣ ಅಡ್ಜಸ್ಟ್ ಆದವ್ರಿಗೆ ಇದು ಕಾಮನ್ ಆಗೋಗಿರುತ್ತೆ, ಏನು ಅನ್ಸೋದೇ ಇಲ್ಲ.
ಹಾಂ,
ಈ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋಗಿದ್ದಾರೆ. ಹೊಸ್ದಾಗ್ ನೋಡೋರ್ಗೆ ಹೆಂಗಪ್ಪ ಇಲ್ಲಿ ಅನ್ಸ್ತದೆ.
ಹೊಸದಾಗಿ ಶುರು ಬರೋರಿಗೆ, ಏ ನಾಲ್ಕು ಸಲ ಬರೋರಿಗೆ ಅದು ಗೊತ್ತಾಗೋದಿಲ್ಲ ಅದು.
ಹಾ
ಹ್ಞೂ
ಹಾ, ಅದು ನಿಜ.
ಈಗ ವಾರಕ್ಕೊಮ್ಮೆ ಬರೋರು ಇದ್ದಾರೆ.
ಹಾ ಹಾ
ಓಕೆ.
ಅದು ಕಂಟಿನ್ಯೂ trekking ಮಾಡುವಾಗ ಇದೀಗ ನೀವು ಎಷ್ಟು ಗಂಟೆ ನಡೆದ್ರಿ ಕುಕ್ಕಿನಲ್ಲಿಗೆ?
ಹ್ಮ್ ಒಂದು ಫೋರ್ ಅವರ್ಸು.
ಒಂಬತ್ತುವರೆಯಿಂದ ಒಂಬತ್ತುವರೆಗೆ ಬಿಟ್ಟು ಒಂಬತ್ತುವರೆಗೆ ಬಿಟ್ಟಿದ್ದು, ಎರಡೂವರೆಗೆ ತಲುಪಿದ್ವಿ.
ಹಾಂ ಹಾಂ, ಎರಡೂವರೆ ತಲುಪಿದ್ರಿ. ನಾವು ಒಂಬತ್ತುವರೆ ಬಿಟ್ಟರೆ ಹತ್ತುವರೆ ಹತ್ತು ಮುಕ್ಕಾಲಕ್ಕೆ ಇಲ್ಲಿ ನಾವು.
ಹಾಂ
ದಾರಿ ಅಷ್ಟೇ ದಾರಿ ತಾನೇ, ಅದನ್ನು ನೀವು ಅಷ್ಟು ಇದು ಮಾಡ್ಕೊಂಡು ಬಂದಿದ್ದೀರ.
ಹ್ಞೂ ಹೌದು. ಹ್ಞೂ
ಈಗ ನೀವು ಒಂದು ನಾಲ್ಕು ಸಲ ಬನ್ನಿ, ಅದು ನಿಮ್ಮ ಅಲ್ಲ ಟೈಮ್ ಕಡಿಮೆ ಆಗ್ತಾ ಬರ್ತದೆ.
ಅದೇ ಹೌದು. ಹ್ಞೂ ಹ್ಞೂ
ಯಾಕಂದ್ರೆ ಅದು ನಡೆಯುವಾಗ ಇದಾಗತ್ತೆ.
ಹ್ಮ್ ಹ್ಮ್
ಮತ್ತು ಮು ಈ ಶರೀರಕ್ಕೆ ಯಾವಾಗಲೂ ಮೂವ್ಮೆಂಟ್ ಕಡಿಮೆ ಆಗುವಾಗ ಏನಾಗ್ತದೆ, ಈಗ ನೀವು ಅಲ್ಲೆಲ್ಲ ಕೆಲಸ ಮಾಡ್ತೀರಲ್ಲ, ಸಾಫ್ಟ್ವೇರು ಅದು ಇದೆಲ್ಲ ಮಾಡುವಾಗ ಹೀಗೆ ಕೂತಿರ್ತೀರ, ಮೂವ್ಮೆಂಟೇ ಇರುವುದಿಲ್ಲ.
ಹ್ಞೂ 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 ಹ್ಞೂ
ಆವಾಗ ಇಲ್ಲೆಲ್ಲ ಫ್ಯಾಟ್ ತುಂಬಿರ್ತದೆ ಶರೀರ ಎಲ್ಲ. ಅದು ನೀವು ಮೂವ್ಮೆಂಟಲ್ಲಿ ನಡಿಗ ನಡಿಗೆ ಆಗುವಾಗ ನೋವು ಕಾಣುತ್ತೆ. ನೀವು ಎರಡು ದಿನ ಬೆಳೆದು ನಡೀರ, ಅದು ಅಲ್ಲಿಗೆ ಸೆಟ್ ಆಗುತ್ತೆ.
ಹ್ಮ್
ನಿಮ್ಮ ಹೆಸರು?
ನಾರಾಯಣ್ ಭಟ್.
ನಾರಾಯಣ್ ಭಟ್.
ನಾರಾಯಣ್ ಭಟ್.
ನಾರಾಯಣ್ ಭಟ್ರು. ಓಕೆ. ಮತ್ತೆ
ಹ್ಮ್ thank you.
ನೀವು ರಾತ್ರಿ ಊಟಕ್ಕಿದ್ದೀರಾ ಇನ್ನು?
ಹಾಂ, ಇದ್ದೀವಿ, ಹೆಸರು ಕೊಟ್ಟಿದ್ದೀವಿ.
ಎಂತ ಸಂತೋಷ ಅಲ್ಲ.
ಹೌದು
ಮತ್ತೆ ಇವಾಗ ನಾಳೆ
ಹೌದು, ನಾಳೆ ಮತ್ತು ರಾತ್ರಿ ಎರಡಕ್ಕೂ ಕೊಟ್ಟಿದ್ದೀವಿ.
ಅದೇ ರಾತ್ರಿ ಮೊದಲಲ್ಲ, ನಾಳೆ ಮತ್ತೆ ಅಲ್ಲ.
ಹ್ಞೂ ಹೌದು, ಎರಡಕ್ಕೂ ಕೊಟ್ಟಿದ್ದೀವಿ.
ನಾಳೆ ಮಧ್ಯಾಹ್ನ ಬರ್ತೀವಲ್ಲ ನಾವು, ಮಧ್ಯಾಹ್ನ ಅಷ್ಟ್ರಲ್ಲಿ
ಹ್ಞೂ.
ಅದೇ ಕೇಳಿದೆ, ಇವತ್ತು ಮುಗಿದ ಮೇಲೆ ಅಲ್ಲ ನಾಳೆ ಬರುದು.
ಬರ್ತೀವಿ.